ಎಲ್ಲ ನನ್ನ ಮಗನೇ, ಈ ಶಂಕರನ ಮೇಲೆ ಕಣ್ಣಿಟ್ಟೀಯ? ನಾನಂದ್ರ ಏನ್ ತಿಳ್ಕೊಂಡಿ? ಇಲ್ಲಿವರೆಗೂ ಎಷ್ಟೋ ಕೆಟ್ಟ ಕೆಲಸ ಮಾಡಿದ್ರು ಒಬ್ಬರಿಗೆ ಒಂದು ವಿಷಯ ಗೊತ್ತಾಗಿಲ್ಲ. ಅಷ್ಟೇ ಯಾಕ, ಕಟ್ಕೊಂಡ ನನ್ನ ಹೆಂಡತಿಗೂ ಸಹ ಯಾವ ವಿಷಯನೂ ಗೊತ್ತಾಗಿಲ್ಲ. ಅಂತದ್ರಾಗ ನಿನಗ್ಯಾವ ಗುಟ್ಟನ್ನು ನಾನು ಬಿಟ್ಟು ಕೊಡುವುದಿಲ್ಲ. ಮಂದಾಕಿನಿ, ಮಂದ ಮಂದಾಕಿನಿಯಿಂದ ಆನಂದವೋ ಆನಂದ.
ಏಯ್, ನನ್ನ ಕೈ ಬಿಡ, ಕೈ ಬಿಡ.
ಮಂದಾಕಿನಿ, ನೀ ಎಷ್ಟು ಚಂದದಿ ಅಂದ್ರ ನಿನ್ನ ಕೈ ಬಿಡಾಕ ನನಗ ಮನಸ್ಸು ಆಗ್ವಲ್ದು.
ನೋಡು, ನಿನ್ನ ಕಾಲು ಬೀಳ್ತೀನಿ, ನಿಮ್ಮ ತಂಗಿ ಅನ್ಕೊಂಡು ನನ್ನ ಬಿಟ್ಟು ಬಿಡ.
ಅಯ್ಯೋ ಹುಚ್ಚಿ, ಈ ತಂಗಿ ತಮ್ಮ ಎಲ್ಲ ಹುಚ್ಚು ಕತಿ. ನಮ್ಮ ಅವ್ವನ ಹೊಟ್ಟಿರೆ ನಾನು ಒಬ್ಬನ ಮಗ. ನನಗೆ ಯಾವ ತಮ್ಮ ತಂಗಿ ಅಕ್ಕ ಅಣ್ಣ ಯಾರೂ ಇಲ್ಲ.
ನೋಡು, ಕೊನೆ ಸರ್ತಿ ಹೇಳಾಕತ್ತೀನಿ, ನಾನು ಯಾರು ಅಂತ ನಿನಗ ಗುರ್ತಿಲ್ಲ. ನೀನ ಈ ತರ ಅಸಭ್ಯ ವರ್ತನೆ ಮಾಡಿ ಅಂತ ಗುರ್ತಾತಂದ್ರ ನಿನ್ನ ಪರಿಣಾಮ ನೆಟ್ಟಗಿರುದಿಲ್ಲ.
ಅಸಭ್ಯ ವರ್ತನೆ ಮಾಡೇನಂತ ಹೇಳಿ ಗುರ್ತಾದ್ರ ಏನ್ ಮಾಡ್ತಾರ? ಹಾ, ಏನ್ ಮಾಡ್ತಾರ ಅಂದೆ? ನಿನಗ ಐದ್ ಮಂದಿ ತಮ್ಗಳು ಅಂತ ನನಗ ಚಂದಗೆ ಗುರ್ತೈತಿ. ಅವ್ರು ಯಾರು ನಿನ್ನ ಸಹಾಯಕ್ಕ ಮಾತ್ರ ಬರುದಿಲ್ಲ. ಯಾಕಂದ್ರ ನಿಮ್ಮವ್ವ ಅವ್ರಪ್ಪಗ ಅಷ್ಟು ತ್ರಾಸ ಕೊಟ್ಟಾಳ. ನೋಡ್ ಮಂದಾಕಿನಿ, ನಾ ಹೇಳೋದನ್ನ ಕಿವಿ ಕೊಟ್ಟು ಕೇಳು. ನಾ ಹೇಳ್ದಂಗ ಕೇಳಿದಿ ಚಲೋ ಆತ, ಇಲ್ಲ ಅಂದ್ರ ನೀನ ಈ ಊರಾಗ ಎಲಿ ಎತ್ತಿ ಬಾಳಕ್ಕಾಗೋದಿಲ್ಲ. ಅದಕ್ಕ ನನ್ನ ಮಾತು ಕೇಳ, ನಿನಗ ಕೆಲಸನ ಕೊಡಿಸ್ತೀನಿ. ಅಷ್ಟೇ ಯಾಕ, ನನ್ನ ಹೆಂಡತಿಗಿಂತನೂ ಹೆಚ್ಚಾಗಿ ನಿನ್ನ ನೋಡ್ಕೋತೀನಿ. ಲೇ ಮಂದಾಕಿನಿ, ಎಷ್ಟು ನಿನಗ ಧೈರ್ಯ, ನನ್ನ ಕಪಾಳಕ್ಕ ಹೊಡಿತೀಯ?
ಬಿಡ ಬಿಡ, ನನ್ನ ಕೂದ್ಲ ಬಿಡ.
ನಿನ್ನ ಕೂದ್ಲ ಹಿಡ್ಕೊಂಡು ದರ ದರ ಎಳ್ಕೊಂಡು ಹೊಕ್ಕೆ ನಿನ್ನ. ನಿನ್ನ ಮಾನ ಮರ್ಯಾದಿ ಎಲ್ಲ ಹರಾಜ್ ಹಾಕಿಂದ ನಿನ್ನ ಮೈಯಾಗ ತುಂಬಿಕೊಂಡಿರೋ ಸೊಕ್ಕ ಮುರಿಯೋದು ಅನ್ಕೊಂಡೆ. ಈ ಮಿಂಡ್ರಿ ಮಗ ನನ್ನ ಕೋಟ ಏನ ಆಟ ಆಡಕುಂತಾನ ಅಂತ. ಹ್ಮ್ ನಡಿ.
ಅಯ್ಯೋ, ಯಾರಾದ್ರೂ ಕಾಪಾಡ್ರಿ.
ನಿನ್ನ ಯಾರಾದ್ರೂ ಬಂದು ಕಾಪಾಡ್ತಾರ ಅಂತ ಹೆಂಗ ಅನ್ಕೊಂಡಿ? ಈ ಶಂಕರನ ಕೋಟಿನ ಭೇದಿಸಿ ಒಳಗ ಬಂದು ನಿನ್ನನ್ನ ಕಾಪಾಡುವಂತ ಗಂಡಸ ಈ ಊರಾಗ ಯಾರದಾರ? ಲೇ ಹುಚ್ಚ ಸುಳೆ ಮಗನ ಶಂಕ್ರೆ, ನಿನ್ನ ಮನಿ ಹೊಕ್ಕ ನಿನ್ನ ಹುಚ್ಚನಾಯಿಗೆ ಹೊಡೆದಂಗ ಹೊಡೆದ ಇಡೀ ಊರ್ ತುಂಬ ಮೆರವಣಿಗೆ ಮಾಡುವಂತ ಗಂಡಸ ನಾ ಅದೇನ್ಲೇ? ಬಾ ನನ್ ಕೂಡ. ಹ್ಮ್ ನಡಿ.
ಬಿಡ ನನ್ನ ಕೂದ್ಲ ಬಿಡ. ಥು, ಮನೆ ಹಾಳ, ಗುರುತು ಪರಿಚಯ ಇಲ್ದ ಇರೋ ನಿನ್ನನ್ನ ನಂಬಿ ನೀನು ಕೂಡ ಬಂದೆಲ್ಲ, ಎಲ್ಲ ತಪ್ಪು ನಂದ.
ನನ್ನ ಕೂಡ ಆಟ ಆಡಾಕುಂತೀಯ? ಬಾ, ನನ್ನ ಆಟ ನಿನಗ ತೋರಿಸ್ತೇನೆ, ನಡಿ.
ಬಿಡು ನನ್ನ.
ಎಲ್ಲ ನಿನ್ನವನ ಹೊಡೆಬಿಟ್ಟಿ ಮಗನ, ಸರಳ ರೀತಿಯಿಂದ ಕೇಳಿದ್ರ ಬಾಯಿ ಬಿಡ್ಲಿಲ್ಲ. ಹೊಲಸ ಸುಳೆ ಮಗನ, ನಿನ್ನಿವತ್ತ ಹೊಟ್ಲೆಲ್ಲ ಅಂತ ಅನಿಸ್ಬಿಡ್ತೇನೆ. ಲೇ ಲೇ, ನನ್ನ ಯಾಕ ಈ ನಮ್ನೆ ಹೊಡ್ಯಾಕತಿ? ಸರಿ, ನಿನ್ನ ಹೊಡೆದಲ್ಲೇ ಮಗನ, ನಿನ್ನ ಕೋತಿಗೆ ಹೆಚ್ಚಿಗೆ ಇಲ್ಲೇ ತೆಗ ತೆಗದ ಹೋಗದ ಬಿಡ್ತಾನೆ. ಹೇಳ ಮೇಲೆ. ಲೇ, ನನ್ನ ಮನ್ಯಾಗ ನನ್ನ ಪರ್ಮಿಷನ್ ಇಲ್ದ ಹೆಂಗ್ ಬಂದಿ? ನಮ್ಮ ಅಕ್ಕನ್ನ ನಿನ್ನ ಮನೆಗೆ ಬರಾಕ ಮನಸ್ಸಿಲ್ಲಂದ್ರು ಬಲವಂತವಾಗಿ ಹೆಂಗ ಕರ್ಕೊಂಡು ಬಂದಿ? ಅದು ನನ್ನ ಪರ್ಸನಲ್ ವಿಷಯ, ನೀ ಏನು ಕೇಳ್ತಿಲ್ಲ ಮಗನ? ಲೇ ಹುಚ್ಚ ಮಿಂಡ್ರಿ ಮಗನ, ಈಕೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಕಾಪಾಡೋದು ನನ್ನ ಕರ್ತವ್ಯ ಲೇ. ಅಡಿಬಿಟ್ಟಿ ಮಗನ, ನಿನ್ನ ಇಷ್ಟಕ್ಕ ಬಿಡುದಿಲ್ಲ, ಪಂಚಾಯತಿಗೆ ಎಳಿತೀನಿ. ನಾಲ್ಕು ಮಂದಿಗೆ ನಿನ್ನ ಘನಂದಾರಿ ಕೆಲಸ ಗುರ್ತಾಗ್ಬೇಕ. ಏನ ಹೆದರ್ಸಾಕುಂತೀಯ? ಅಷ್ಟಕ್ಕೂ ಈಕಿನ್ನ ನಾನು ಕರ್ಕೊಂಡು ಬಂದಿಲ್ಲ, ಅಕ್ಕಿ ಆಗ್ಲಿ ಅಕ್ಕಿ ಇಚ್ಛೆಯಿಂದ ನನ್ನ ಜೊತೆ ಬಂದಾಳ.
ಇಲ್ಲ, ನಾನು ಇವನ್ ಜೊತೆ ಇವನ್ ಮನೆಗೆ ಬರಾಕ್ ಕುಂತಿದ್ದಿಲ್ಲ. ಇವನ ನನ್ನ ಕೈ ಹಿಡಿದು ಎಳ್ಕೊಂಡು ಬಂದಿದ್ದ.
ನನಗೆಲ್ಲ ಗುರ್ತೈತಿ, ನೀ ಹೇಳೋದು ಏನು ಹರ್ಕತ್ತಿಲ್ಲ. ನಡಿ ಮನೆಗೆ ಹೋಗು.
ಆ, ಅಲ್ಲ, ನಾ ಹೇಳಕತ್ತಿದ್ದೆ.
ನೋಡ, ನೀ ಹೇಳ್ದಂಗ ಇಲ್ಲಿ ಯಾರು ಕೇಳೋರಿಲ್ಲ, ನಾ ಹೇಳ್ದಂಗ ಕೇಳ. ಒಂದು ಹೆಣ್ಣಾಗಿ ಹೆಂಗಿರ್ಬೇಕನ್ನೋದು ನಿನ್ನ ತಾಯಿಗೆ ಬುದ್ಧಿಲ್ಲ, ಅಷ್ಟು ಚಂದ ಸಂಸ್ಕೃತಿ ಕಲ್ಸಾಳ್ ನಿನಗ.
ನಾನು ಹೇಳ್ತಾ ಇರೋದು ನಿಜ, ಇದ್ರಾಗ ನಂದು ಏನು ತಪ್ಪಿಲ್ಲ.
ನೋಡ, ನಿನಗೆ ಈ ಕಣ್ಣೀರಿನ ಕತಿ ಕೇಳಾಕ ನನ್ನ ಹತ್ರ ಟೈಮ್ ಇಲ್ಲ. ನಡಿ ಮೊದ್ಲ ಮನೆಗೆ ಹೋಗೋ. ಮಂದಾಕಿನಿ ಯಾಕ ಮನೆಗೆ ಹೋಗ್ಕಳ? ಇನ್ಮೇಲೆ ಆಕಿ ನನ್ ಜೋಡಿ ಇದ ಮನೆಗ ಇರ್ತಾಳ, ನನಗ ಸಾಕ್ ಅನ್ಸುಮಟಾನು. ಸರಿ ತಗ. ಏನಂದಿಲೇ ಭೋಸಡಿ ಮಗನ, ನೀನು ಹೇರ್ದವಳ ಹಡ ಹೊಡಬಿಟ್ಟಿ ಮಗನ, ಏನಂತ ತಿಳ್ಕೊಂಡಿ? ಛೇ, ನನಗ ಗುರ್ತ ಇದ್ದಿದ್ದಿಲ್ಲ. ನನಗಿಂತ ವಯಸ್ಸಿನಾಗ ಸಣ್ಣವದಿ, ನಿನಗಿಂತ ಎಲ್ಲ ಅನುಭವ ಇಲ್ಲ ಅಂತ ಕಾಣಿಸ್ತತಿ. ಹ್ಮ್, ಇರ್ಲಿ ಬಿಡು. ಏನಿಲ್ಲ, ನನ್ನ ಹೆಂಡತಿ ಡೆಲಿವರಿಗಂತೇಳಿ ತವ್ರ ಮನೆಗೆ ಹೋಗ್ಯಾಳ. ಅಕ್ಕಿ ತವ್ರ ಮನೆಯಿಂದ ಬರು ಮಟ ಈಕಿ ನನಗ ಹೆಂಡತಿ ತರ ಮನ್ಯಾಗಿಂದ ಎಲ್ಲ ಕೆಲಸ ನನ್ನ ಬೇಕು ಬೇಡಗಳನ್ನ ಮಾಡ್ಕೋ ಅಂತ ಇಲ್ಲೇ ಇರ್ತಾಳ. ನನ್ನ ಹೆಂಡತಿ ಬಂದಿಂದ ನಾನೇನಿಕಿನ್ನ ಮನ್ಯಾಗ ಇಟ್ಕೊಳ್ಳೋದಿಲ್ಲ, ಆಗಿಂದಾಗ ಕಳಿಸ್ತೇನೆ. ನಿನಗ ಒಂದ್ ಸಾರಿ ಹೇಳಿದ್ರೆ ಅರ್ಥಕ್ಕೇತಿಲ್ಲ, ಮನೆಗೆ ಹೋಗು.
ಆ, ಹೋಗ್ತೇನೆ.
ಏನಂದಿ? ಅಕ್ಕಿನ್ನ ನಿನ್ನ ಹೆಂಡತಿ ತರ ಇಟ್ಕೊಂತೀಯಲ್ಲ ಮನ್ಯಾಗ? ಹ್ಮ್, ಭಾರಿ ದೊಡ್ಡ ಮನುಷ್ಯ. ನಿನ್ನಂತ ದೊಡ್ಡ ಮನುಷ್ಯಾಗ ಕೈಯಿಂದ ಸನ್ಮಾನ ಮಾಡಬಾರ್ದು, ಕಾಲಿನಿಂದ ಮಾಡಬೇಕು.
ಅರೆ, ಏನಪ್ಪ ಇದು? ಯಾಕೆ ನೀವಿಬ್ರು ಈ ತರ ಹೊಡೆದಾಡ್ತಿದ್ದೀರಾ? ಬರ್ರಿ ಸರ, ನಿಮ್ಮ ಹಾದಿನ ನೋಡಾಕ್ ಕುಂತಿದ್ನಿ. ಇವ ಸಾಲಿ ಹೆಡ್ ಮಾಸ್ಟರ್, ಇವನ್ ಯಾಕ ಇವ ಇಲ್ಲಿ ಕರ್ಚಾನ? ಸರ, ಬರ್ರಿ ಒಳಗ. ನೀವೇನಿಲ್ಲಿ? ಅವ್ರನ್ನ ನಾನೇ ಇಲ್ಲಿ ಕರ್ದಿದ್ದೆ. ಯಾಕ ಅವ್ರನ್ನ ನಮ್ಮನೆ ಕರ್ದಿ? ಯಾಕಂದ್ರ ನಿನ್ನ ಘನಾಂಧಾರಿ ಕೆಲಸ ನೋಡ್ಲಿ ಅಂತ ಕರೆದೆ. ನೋಡ, ನಿಂದ್ಯಾಕೋ ಅತಿ ಆತ. ಸರಳ ಇಲ್ಲಿಂದ ಹೋಗ, ಇಲ್ಲ ನನ್ನ ತಲೆ ಕೆಟ್ರ ಏನ್ ಮಾಡ್ತೇನೋ ಗೊತ್ತಿಲ್ಲ. ಇವತ್ತ ನಿನ್ನ ಏನ್ ಮಾಡೋದು ಮಾಡೇ ನಮ್ಮ ಮನೆಗೆ ಹೋಗೋದು. ಸರದ ನಿಂತಿ ಚಲೋ ಆತ, ಇಲ್ಲಾರ ಇನ್ನೊಂದೆರಡು ಕರ್ಸ್ತಾನೆ. ಸರ, ಮಧ್ಯಾಹ್ನದಾಗ ನಿಮ್ಮ ಸ್ಕೂಲಿಗೆ ಮಂದಾಕಿನಿ ಅನ್ನೋ ಹುಡುಗಿನ ಕರ್ಕೊಂಡು ಬಂದಿದ್ರಲ್ಲ? ಹೌದು, ಕರ್ಕೊಂಡು ಬಂದಿದ್ರ. ಆ ಹುಡುಗಿ ಮುಂದೆ ಈ ಸ್ಕೂಲು ನಾನ ಕಟ್ಸಿದ್ದು, ಸ್ವಂತ ನಂದ ಅಂತ ಹೇಳಿ ಆಕಿನ ಕರ್ಕೊಂಡು ಬಂದು ಕೆಲ್ಸದ ಆಸೆ ತೋರಿಸಿ ಕರ್ಕೊಂಡು ಬಂದು ಅವಳಿಗೆ ಕೆಲಸ ಕೇಳಿದ್ದು ನಿಜಾನೇ. ಆದ್ರೆ ಇನ್ನೂ ಒಂದ್ ವಾರ ಒಬ್ಬ ಸಾರು ಟ್ರಾನ್ಸ್ಫರ್ ಆಗಿ ಹೋಗೋದಿದೆ, ಅವ್ರದ್ದು ಮುಗಿದ ತಕ್ಷಣನೇ ನಿಮ್ಗೆ ಹೇಳ್ತೀವಿ ಅಂತ ಹೇಳಿ ಕಳ್ಸಿದ್ದೀನಿ. ನೀವಾಗ ಹೇಳಿಂದ ಅವಳನ್ನ ಸುಮ್ಮನೆ ಮನೆ ಕಳಿಸ್ಬೇಕಲ್ವಾ? ಹೌದು. ಈ ಕಚಡ ನನ್ನ ಮಗ ಅವಳ ಹತ್ರ ಒಂದ್ ಎರಡು ಲಕ್ಷ ದುಡ್ಡು ಕೇಳಿದಾನೆ ಲಂಚಕ್ಕೆ. ಏನು ಲಂಚ ಕೇಳಿದಾನ? ಹೌದು ಸಾರ್. ನೀವು ನೋಡಿದ್ರೆ ಊರಲ್ಲಿ ದೊಡ್ಡ ಮರ್ಯಾದೆ ಇಟ್ಕೊಂಡಿರೋರು, ಇವನ್ ನೋಡಿದ್ರೆ ನಿಮ್ಮ ಹೆಸರಲ್ಲಿ ಲಂಚ ಪಂಚ ಅಂತ ದುಡ್ಡು ಮಾಡ್ಕೊಳ್ತಿದ್ದಾನೆ ನೋಡಿ. ಆಮೇಲೆ ನಿಮ್ಮ ಸ್ಕೂಲ್ ಹೆಸರು ನಾಲ್ಕು ಜನರ ಮುಂದೆ ಥು ಎಲ್ಲ ಮಣ್ಣಪಾಲಾಗತ್ತೆ. ಯೋ ಶಂಕರ, ಇವನ್ ಹೇಳ್ತಾ ಇರೋದು ನಿಜ ಏನಯ್ಯ? ಆ ಸರ್, ಅವನು ಹೇಳ್ತಾ ಇರೋದೆಲ್ಲ ಸುಳ್ಳು. ಕೆಲಸ ಕೊಡಿಸಿ ಅಂತ ಒಬ್ರನ್ನ ಕರ್ಕೊಂಡು ಬಂದಿರೋದೇನೋ ನಿಜ, ಆದ್ರೆ ಅವ್ರ ಹತ್ರ ಯಾವ ದುಡ್ಡನ್ನು ನಾನು ತಗೊಂಡಿಲ್ಲ ಸಾರ್. ದುಡ್ಡು ತಗೊಂಡಿಲ್ಲ ಅಂದ್ರೆ ಸ್ಕೂಲಿಂದ ಆ ಹುಡುಗಿನ ಆ ಕಡೆ ಕಳಿಸ್ಬೇಕು ಅಲ್ವಾ ಸಾರ್? ಹೌದು. ಆ ಹುಡುಗಿನ ಮನೆವರೆಗೂ ಕರ್ಕೊಂಡು ಬಂದು ಮನೆಯಲ್ಲಿ ಎರಡು ಲಕ್ಷ ಎಣಿಸಿ ಗುಳುಮ್ ಅಂತ ತನ್ನ ಹುಂಡಿಗೆ ಹಾಕೊಂಡಿದ್ದಾನೆ ಸಾರ್. ಶಂಕರ, ಇದು ನಿಜ ಏನೋ? ನಿನ್ನನ್ನು ನಂಬಿದ್ದಕ್ಕೆ ಸರಿಯಾದ ಗುನ್ನನೇ ಇಟ್ಟಲ್ಲ. ಇಲ್ಲ ಸಾರ್, ನಾನು ಏನು ಕೇಳಿಲ್ಲ ಹೇಳಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಮನೆಯಲ್ಲಿದ್ದೀನಿ. ಇವನೇ ಬಂದು ಗಲಾಟೆ ಮಾಡ್ತಾ ಇರೋದು. ನೋಡಯ್ಯ ಶಂಕರ, ನಮ್ಮ ಸ್ಕೂಲಿನ ಮಾನ ಮರ್ಯಾದೆಗೆ ಏನಾದ್ರೂ ಧಕ್ಕೆ ಬಂದ್ರೆ ನಾನ್ ಮಾತ್ರ ಸುಮ್ಮನಿರಲ್ಲ, ತಿಳಿತಾ? ಆಯ್ತು ಸರ್, ಹಾಗೇನು ಆಗ್ದಾಗೆ ನಾನು ನೋಡ್ಕೋತೀನಿ. ಸರಿ, ನಾನೇನು ಬರ್ತೀನಿ. ನೋಡಯ್ಯ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ. ನಾಲ್ಕು ಜನರಿಗೆ ಗೊತ್ತಾದ್ರೆ ನಾಲ್ಕು ಥರ ಮಾತಾಡ್ಕೊಳ್ತಾರೆ. ಸರಿ, ನೀನಿನ್ನು ನಿನ್ ಮನೆಗೆ ಹೋಗು. ಆಯ್ತು ಸಾರ್, ನನಗೂ ನಿಮ್ಮ ಮಾನ ಮರ್ಯಾದೆ ತುಂಬಾನೇ ಮುಖ್ಯ. ಆದರೆ ಒಂದು ರಿಕ್ವೆಸ್ಟು ಸಾರ್. ರಿಕ್ವೆಸ್ಟಾ? ಏನು? ಏನಿಲ್ಲ, ಆ ಕೆಲಸ ಖಾಲಿ ಆದಮೇಲೆ ನಮ್ಮ ಮಂದಾಕಿನಿ ಅಕ್ಕ ಬಂದಿದ್ರಲ್ವಾ, ಅವ್ರಿಗೆ ಆ ಕೆಲಸ ಕೊಟ್ಟರೆ ಸಾಕು. ಅಯ್ಯೋ, ಇಷ್ಟೇನಾ? ಸರಿ ಸರಿ, ಅವ್ರಿಗೆ ಕೊಡೋಣಂತ. ಇವಾಗ ನೀವು ಹೋಗಿ ಮನೆಗೆ. ಆಯಿತು ಸಾರ್. ಸರಿ ಶಂಕರ, ನಾನಿನ್ನು ಹೋಗ್ತೀನಿ. ಹ್ಞೂ.
ನನ್ನ ಪ್ಲಾನ್ ಎಲ್ಲ ಹಾಳು ಮಾಡಿದ್ಯಲ್ಲ. ಒಂದು ಮಾತು ತಿಳ್ಕೊ, ಆ ಮಂದಾಕಿನೇನು ಮಾತ್ರ ನಾನು ಬಿಡೋದಿಲ್ಲ. ನಾಲ್ಕು ಮಂದಿ ಮುಂದೆ ತಲೆ ಎತ್ತಲಾರ್ದಂಗ ನಾನು ಮಾಡೇ ಮಾಡ್ತೇನೆ. ನನ್ನ ತಲೆ ಮುಟ್ಕೊಂಡ ನನ್ನ ಮೇಲೆ ನಾ ಆಣಿ ಮಾಡ್ಕೊಂಡು ಹೇಳ್ತೇನೆ, ಈ ಊರಾಗ ಅಕಿ ಮಾನ ಮರ್ಯಾದೆ ಹರಾಜಿಗೆ ಹಾಕ್ತೇನೆ. ಕಚಡ ನನ್ನ ಮಗನೇ, ಲೇ ಶಂಕರ, ಕೊಲ್ಲುವವರು ಒಂದು ನೂರು ಜನ ಇದ್ರು ಕಾಯೋ ದೇವ್ರು ದೊಡ್ಡವನಿರ್ತಾನಂತ. ಥು, ನಿನ್ನ ಜನ್ಮಕ್ಕೊಂದಿಷ್ಟು ಬೆಂಕಿ ಹಾಕ. ನಿನ್ನೊಳಗಿರೋ ಕೆಟ್ಟ ಗುಣನ ನಿನ್ನೊಂದಿಲ್ದೆ ಒಂದ ದಿನ ತಿಂತೇತಿ. ಹೆಂಗೋ ನಿನ್ ಹೆಂಡತಿ ಹಡ್ಯಾಕ್ ಹೋಗ್ಯಾಳ ಅಂತ ಹೇಳಾಕ್ ಕುಂತಿ. ನಾಲ್ಕು ಜನರಿಗೆ ಒಳ್ಳೇದ್ ಮಾಡ, ಒಳ್ಳೇದಾಕೇತಿ. ಕೆಲ ನನ್ನ ಮಗನೇ, ಹ್ಮ್ ಈ ಆಟದಾಗ ನೀ ಗೆಲ್ತೀಯ ನಾ ಗೆಲ್ತೇನೆ ಅಂತ ನೋಡೇ ಬಿಡೋನು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.